Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi YouTube ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮಸ್ಕಾರ ರೀ. ಆತ್ ಬಿಡಪ್ಪ, ನಾಳೆ ಮಾಡೋಣ ಅನ್ನೋ ಮಾತು ದಿನಕ್ಕೆ ಎಷ್ಟು ಸಲ ನಮ್ ಬಾಯಾಗ ಬರ್ತೈತಿ ಅಲ್ರಿ. ಇದೇ ಅಭ್ಯಾಸದ ಬಗ್ಗೆ ನೂರಾರು ವರ್ಷಗಳ ಹಿಂದ ಬಸವಣ್ಣನವರು ಒಂದು ಮಸ್ತ್ ಮಾತು ಹೇಳ್ಯಾರ. ಬನ್ನಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಎಲ್ಲಕ್ಕೂ ಮೊದಲು ನಮ್ಮ ಬಸವಾದಿ ಶರಣರ ಸಂಪ್ರದಾಯದ ಪ್ರಕಾರ ಸರ್ವರಿಗೂ ಶರಣು ಶರಣಾರ್ಥಿ. ಒಂದ್ ಮಾತ್ ಸತ್ಯ ಹೇಳ್ರಿ, ಏನಾರ ಒಂದ್ ಕೆಲ್ಸ ಮಾಡ್ಬೇಕು ಅಂದಾಗ ಆತ್ ಬಿಡಪ್ಪ ನಾಳೆ ಮಾಡೋಣ, ಇಲ್ಲಾಂದ್ರೆ ಸೋಮವಾರದಿಂದ ಪಕ್ಕಾ ಶುರು, ಹೊಸ ವರ್ಷಕ್ಕಂತೂ ಜಿಮ್ಮಿಗೆ ಹೋಗೇ ಹೋಗ್ತೀನಿ ಅಂತ ಮುಂದ್ ಹಾಕ್ತೀವಲ್ಲ. ನಾನಂತೂ ಹಾಕ್ತೀನಿ. ಇದು ನಮ್ಮೆಲ್ಲರ ಕತೆ ರೀ. ಆದ್ರೆ ನೋಡ್ರಿ, ಈ ಸಮಸ್ಯೆ ಇವತ್ತಿಂದಲ್ಲ, ನೂರಾರು ವರ್ಷದ ಹಿಂದಿಂದ್ಲೇ ಐತಿ. ಅದಕ್ಕೆ ಬಸವಣ್ಣನವರು ಒಂದು ಸೊಲ್ಯೂಷನ್ ಕೊಟ್ಟಾರ. ಹೌದ್ರಿ, ಬಸವಣ್ಣವರು ತಮ್ಮ ವಚನದಾಗ ಈ ನಾಳೆ ಮಾಡೋಣ ಅನ್ನೋ ನಮ್ ರೋಗಕ್ಕ ಒಂದು ಮಸ್ತ್ ಮದ್ದು ಹೇಳ್ಯಾರ. ಆ ವಚನಾಮೃತದ ಒಂದೊಂದು ಹನಿ ಏನ್ ಹೇಳುತ್ತೆ ಅಂತ ತಿಳ್ಕೊಳ್ಳೋಣ ಬನ್ರಿ. ಅಂದು ಇಂದು ಮತ್ತೊಂದೆನಬೇಡ, ದಿನವಿಂದೇ ಶಿವಶರಣೆಂಬವಂಗೆ, ದಿನವಿಂದೇ ಹರಶರಣೆಂಬವಂಗೆ, ದಿನವಿಂದೇ ನಮ್ಮ ಕೂಡಲ ಸಂಗನ ಮಾಣದೆ ನೆನೆವಂಗೆ. ಆಹಾ, ಕೇಳಕ ಎಷ್ಟ್ ಚಂದೈತೆ ನೋಡ್ರಿ ಮಾತು. ಈಗ ಇದೊಳಗಿನ ಅರ್ಥ ಏನು ಅಂತ ಒಂದೊಂದಾಗಿ ಬಿಡಿಸ್ ನೋಡೋಣ ಬನ್ರಿ. ಸರಿ, ಇದನ್ನ ಸರಳವಾಗಿ ಒಂದೊಂದ್ ಲೈನ್ ಅರ್ಥ ಮಾಡ್ಕೊಳ್ಳೋಣ. ಏನು ಅಂತ ಹೇಳಿ ತಲೆ ಕೆಡಿಸ್ಕೊಳ್ಳೋದು ಬ್ಯಾಡ್ರಿ. ಬಸವಣ್ಣನವರ ಮಾತು ಅಂದ್ರೆ ನೀರ್ ಕುಡ್ದಂಗ್ ಇರ್ತಾವ, ಸರಳ. ಮೊದಲನೇ ಸಾಲ್ ನೋಡ್ರಿ, ಅಂದು ಇಂದು ಮತ್ತೊಂದೆನಬೇಡ ಅಂದ್ರೆ ನಿನ್ನೆ ಆಯ್ತು ಇವತ್ತು ಬೇಡ, ಮತ್ತೊಂದು ದಿನ ಮಾಡೋಣ ಅಂತ ಹೇಳ್ಬಾಡ್ರಿ ಅಂತಾರ. ನಾವ್ ಹೆಂಗ ಸೋಮವಾರದಿಂದ ಡಯಟ್ ಶುರು, ಮುಂದಿನ ತಿಂಗಳಿಂದ ಪಕ್ಕಾ ಸೇವಿಂಗ್ಸ್ ಅಂತೀವಲ್ಲ, ಹಂಗ್ ನೆಪ ಹೇಳ್ಬಾರ್ದಂತೆ. ಯಾವುದೇ ಒಳ್ಳೆ ಕೆಲಸಕ್ಕ ಟೈಮ್ ಫಿಕ್ಸ್ ಮಾಡಬಾರ್ದು, ಈಗ್ಲೇ ಮಾಡ್ಬೇಕು ಅನ್ನೋದೇ ಇದರ ತಾತ್ಪರ್ಯ. ಮುಂದಿನ ಸಾಲು ದಿನವಿಂದೇ ಶಿವಶರಣೆಂಬವಂಗೆ ಅಂದ್ರೆ ಯಾರು ದೇವರಿಗೆ ಶರಣು ಅಂತಾರಲ್ಲ ಅವರಿಗೆ ಕೆಲ್ಸ ಮಾಡಾಕ, ದೇವ್ರನ್ನ ನೆನೆಯಾಕ ಇವತ್ತಿನ ದಿನಾನೇ ಕರೆಕ್ಟಾದ ದಿನ. ನಾಳೆ ಅನ್ನೋ ಮಾತೇ ಇಲ್ಲ. ಮಾಡೋದಿದ್ರೆ ಇವತ್ತೇ, ಇಲ್ಲಾಂದ್ರೆ ಇಲ್ಲ, ಅಷ್ಟೇ. ಮತ್ತೆ ನೋಡ್ರಿ, ಮೂರನೇ ಸಾಲಿನಲ್ಲೂ ಅದನ್ನೇ ಸ್ಟ್ರಾಂಗ್ ಆಗಿ ಹೇಳ್ಯಾರ, ದಿನವಿಂದೇ ಹರ ಶರಣೆಂಬವಂಗೆ. ಯಾಕ್ ಮತ್ತೊಂದ್ಸಲ ಹೇಳ್ಯಾರ ಅಂದ್ರ ಆ ಮಾತಿಗೆ ಅಷ್ಟು ತೂಕ ಐತಿ ಅಂತ. ಇವತ್ತು ಬಿಟ್ಟು ಬೇರೆ ದಿನ ಇಲ್ಲ, ಈಗ ಬಿಟ್ಟು ಬೇರೆ ಸಮಯ ಇಲ್ಲ ಅಂತ ನಮ್ಮ ತಲ್ಯಾಗ ಸರಿಯಾಗ ಕುಡ್ಸಾಕ ಮತ್ತೊಮ್ಮ ಹೇಳ್ಯಾರ.
ಕೊನೆ ಸಾಲು, ದಿನವಿಂದೇ ನಮ್ಮ ಕೂಡಲ ಸಂಗನ ಮಾಣದ ನೆನವೊಂಗೆ. ಅಂದ್ರೆ ಯಾರು ತಮ್ಮ ಕೂಡಲ ಸಂಗಮ ದೇವನನ್ನ ಒಂದ್ ಕ್ಷಣನೂ ಬಿಡದೆ ನೆನ್ಪು ಮಾಡ್ಕೋತಾರಲ್ಲ, ಅವ್ರಿಗೆ ಇವತ್ತೇ ಎಲ್ಲ, ನಾಳೆ ನೋಡೋಣ, ನಾಡಿದ್ದು ನೆನ್ಪು ಮಾಡ್ಕೊಳ್ಳೋಣ ಅನ್ನೋ ಮಾತೇ ಬರಂಗಿಲ್ಲ. ಭಕ್ತಿ ಇರ್ಲಿ, ನಮ್ಮ ಕೆಲ್ಸ ಇರ್ಲಿ, ಎರಡನ್ನೂ ಮುಂದೂಡಬಾರ್ದು ಅನ್ನೋದು ಬಸವಣ್ಣನವರ ಕಳಕಳಿ. ಹಂಗಾರ ಈ ವಚನದ ಪೂರ್ತಿ ಸಾರಾಂಶ ಏನು? ಸಿಂಪಲ್ ಆಗಿ ಹೇಳೋದಾದ್ರ, ಯಾವುದೇ ಒಳ್ಳೆ ಕೆಲ್ಸವನ್ನು, ದೇವರ ಧ್ಯಾನವನ್ನು ನಾಳೆಗೆ ತಳ್ಳಬಾಡ್ರಿ, ಇವತ್ತೇ ಮಾಡ್ರಿ. ಯಾಕಂದ್ರ ನಿನ್ನೆ ಮುಗಿದ್ಹೋಯ್ತು, ನಾಳೆ ನಮ್ಮ ಕೈಯಾಗಿಲ್ಲ, ನಮ್ಮ ಕೈಯಾಗಿರೋದು ಈ ಕ್ಷಣ ಮಾತ್ರ. ಬಸವಣ್ಣನವರು ನಮಗೊಂದು ಸಿಂಪಲ್ 3 ಸ್ಟೆಪ್ ಪ್ಲಾನ್ ಕೊಟ್ಟಾರ್ ನೋಡ್ರಿ. ಸ್ಟೆಪ್ 1, ನಿನ್ನೆ ಮೊನ್ನೆ ನಾಳೆ ನಾಡಿದ್ದು ಅನ್ನೋ ಚಿಂತಿ ಬಿಡೋದು. ಸ್ಟೆಪ್ 2, ಮಾಡ್ಬೇಕಾದ್ದನ್ನ ಇವತ್ತೇ ಈಗ್ಲೇ ಮಾಡೋದು. ಮತ್ತು ಸ್ಟೆಪ್ 3, ಇದೇ ಬಹಳ ಮುಖ್ಯ, ಇದನ್ನೇ ಜೀವನದ ಒಂದು ರೂಢಿ, ಒಂದು ಭಾಗ ಮಾಡ್ಕೊಳ್ಳೋದು. ಎಷ್ಟು ಸರಳಾಯ್ತೋಳ್ರಿ ನೋಡ್ರಿ. ಬಸವಣ್ಣನವ್ರು ಹೇಳ್ದಂಗೆ ಒಳ್ಳೆ ಕೆಲ್ಸನ ಮುಂದಕ್ಕ ಹಾಕ್ಬಾರ್ದು. ಈ ಥರದ ಒಳ್ಳೆ ವಿಷಯಗಳನ್ನ ಎಲ್ಲರಿಗೂ ತಲುಪ್ಸೋ ಪ್ರಯತ್ನ ನಮ್ದು. ಈ ಪ್ರಯತ್ನಕ್ಕೆ ನಿಮ್ದೊಂದು ಬೆಂಬಲ ಸಿಕ್ಕಾಗ ನಮಗೂ ಹುರುಪು ಬರ್ತದೆ. ಹಂಗಾಗಿ ದೇರಿ ಮಾಡ್ದೆ ನಾಳೆ ಮಾಡೋಣ ಅಂದೆ ಈಗ್ಲೇ ನಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆ ಬೆಂಬಲ ಕೊಟ್ಟಂಗಾಗ್ತದೆ. ಸರಿ, ಕೊನೆಯದಾಗಿ ಈ ವಚನದಿಂದ ನಮ್ಮ ಇವತ್ತಿನ ಲೈಫಿಗೆ ಏನ್ ಸಂದೇಶ ಐತಿ? ಬಸವಣ್ಣನವರ ಮಾತು ಬರೀ ದೇವರಿಗೆ ಪೂಜೆಗೆ ಸೀಮಿತ ಅಲ್ಲ ನೋಡ್ರಿ, ಅದು ನಮ್ಮ ದಿನನಿತ್ಯದ ಬದುಕಿಗೂ 100ಕ್ಕೆ 100 ಅನ್ವಯಿಸುತ್ತೆ. ನಮ್ಮ ಓದು ಇರ್ಬೋದು, ಕೆಲ್ಸ ಇರ್ಬೋದು, ಆರೋಗ್ಯದ ಬಗ್ಗೆ ಕಾಳಜಿ ಇರ್ಬೋದು, ಇಲ್ಲಾಂದ್ರೆ ನಮ್ಮ ಕನಸುಗಳನ್ನ ನನ್ಸ್ ಮಾಡ್ಕೊಳ್ಳೋದಿರ್ಬೋದು, ಎಲ್ಲಕ್ಕೂ ಇದೇ ಮಾತು ಅನ್ವಯಿಸುತ್ತೆ. ಇವತ್ತು ಅನ್ನೋದು ಸಂಪೂರ್ಣವಾಗಿ ನಮ್ಮ ಕೈಯಲ್ಲೇ ಐತಿ, ಅದನ್ನ ಮುಂದಕ್ಕೆ ಹಾಕಬಾರ್ದು. ಈ ಕ್ಷಣವನ್ನು ಬದುಕಬೇಕು, ಈ ಕ್ಷಣದಲ್ಲೇ ಕೆಲಸ ಮಾಡಬೇಕು. ಇದೇ ಬಸವಣ್ಣನವರು ನಮಗೆಲ್ಲ ಕೊಟ್ಟಿರೋ ಅಮೂಲ್ಯವಾದ ಪಾಠ. ಸರ್ವರಿಗೂ ಶರಣು ಶರಣಾರ್ಥಿ.